21 ದಿನಗಳಿಂದ ನಾಪತ್ತೆಯಾಗಿದ್ದ ಪಾಕಿಸ್ತಾನದ ಯೂಟ್ಯೂಬರ್ಸ್ ಮತ್ತೆ ಪ್ರತ್ಯಕ್ಷ.
आज जो सना अमजद आपके सामने मौजूद है वो एक जीती जागती लाश है।
जब तक आएगी मैं नंगा करूंगा।
ಪಾಕಿಸ್ತಾನದ ಕರಾಳ ಮುಖವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ ಯೂಟ್ಯೂಬರ್ಸ್.
इन 21 दिनों में मैंने क्या कुछ बर्दाश्त किया ये मैं जानती हूँ।
ಸರ್ಕಾರದ ಕ್ರೂರತೆಯನ್ನ ಎಕ್ಸ್ಪೋಸ್ ಮಾಡಿದ್ದಾರೆ ಸನಾ ಮತ್ತು ಶೋಯಬ್.
एक एक चीज वीडियो के साथ, प्रूफ के साथ लगाऊंगा।
ना सना अमजद पहले डरी थी और ना सना अमजद अब डरेगी।
ಇಬ್ಬರು ಯೂಟ್ಯೂಬರ್ಸ್ ಗಳನ್ನ ರಾಜಕೀಯ ನಾಯಕರು ಹೇಗ್ ನಡೆಸ್ಕೊಂಡಿದ್ದಾರೆ ಗೊತ್ತಾ? ಪಾಕಿಸ್ತಾನದಲ್ಲಿ ಹಳ್ಳ ಹಿಡಿದ ಪತ್ರಿಕಾ ಸ್ವಾತಂತ್ರ್ಯ. ನಮಸ್ಕಾರ ವೀಕ್ಷಕರೇ, ಸನಾ ಅಮ್ಜದ್, ಶೋಯಬ್ ಚೌಧರಿ ಇವರಿಬ್ರು ಕೂಡ ಪಾಕಿಸ್ತಾನದ ಯೂಟ್ಯೂಬರ್ಗಳು. ಇವರ ಹೆಸರನ್ನ ಭಾರತದವರು ಕೇಳಿರ್ತೀರ. ಇವರಿಬ್ರು ಕೂಡ ತಮ್ಮದೇ ಆದಂತಹ ಯೂಟ್ಯೂಬ್ ಚಾನೆಲ್ಗಳ ಮೂಲಕ ಪಾಕಿಸ್ತಾನದ ಪ್ರಸ್ತುತ ವಿದ್ಯಮಾನಗಳ ಬಗ್ಗೆ ಹಾಗೂ ಪ್ರೋ ಇಂಡಿಯನ್ ಕಂಟೆಂಟ್ ಅನ್ನ ಹಾಕ್ತಿದ್ರು. ಭಾರತ ಸೇರಿದಂತೆ ವಿಶ್ವದಾದ್ಯಂತ ಇಬ್ಬರು ಕೂಡ ಯೂಟ್ಯೂಬರ್ಸ್ ಸಖತ್ ಪಾಪ್ಯುಲರ್. ಇವರಿಗೆ ಇವರದ್ದೇ ಆದಂತಹ ಫಾಲೋವರ್ಸ್ ಇದ್ದಾರೆ. ಆದ್ರೆ ಕಳೆದ 21 ದಿನಗಳಿಂದ ಈ ಇಬ್ಬರು ಯೂಟ್ಯೂಬರ್ಸ್ ನಾಪತ್ತೆಯಾಗಿದ್ರು. ಭಾರತವನ್ನ ಹೊಗಳಿದ್ದಕ್ಕೆ, ಭಾರತದ ಪರ ಕಂಟೆಂಟ್ ಅನ್ನ ಮಾಡ್ತಾ ಇರೋ ಕಾರಣಕ್ಕೆ ಇವರಿಬ್ಬರನ್ನು ಕೂಡ ಅಪಹರಿಸಿ ಕೊಲ್ಲಲಾಗಿದೆ. ಹಾಗೆ ಇನ್ನೊಂದ್ ಕಡೆ ಪಾಕಿಸ್ತಾನದ ಸರ್ಕಾರ ಅವರಿಗೆ ಪ್ರೋ ಇಂಡಿಯನ್ ಕಂಟೆಂಟ್ ಅನ್ನ ಮಾಡ್ತಾ ಇರೋದಕ್ಕೋಸ್ಕರ ಗಲ್ಲು ಶಿಕ್ಷೆಯನ್ನ ವಿಧಿಸಿದೆ ಅನ್ನೋ ವದಂತಿ ಹರಡಿತ್ತು. ಆದ್ರೆ ಇದೀಗ 21 ದಿನಗಳ ಬಳಿಕ ಇಬ್ಬರು ಯೂಟ್ಯೂಬರ್ ಕೂಡ ಪ್ರತ್ಯಕ್ಷವಾಗಿದ್ದು, ತಮ್ಗೇನಾಯ್ತು ಈ 21 ದಿನದಲ್ಲಿ, ತಾವ್ ಯಾವ ರೀತಿ ಟಾರ್ಚರ್ನ ಅನುಭವಿಸಿದ್ವಿ, ತಮ್ಮಿಂದ ಫ್ಯಾಮಿಲಿ ಯಾವ ರೀತಿ ಟಾರ್ಚರ್ನ ಅನುಭವಿಸ್ತು, ಎಲ್ಲಾ ವಿಚಾರಗಳನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಯಾವ ರೀತಿ ಪಾಕಿಸ್ತಾನ ಸರ್ಕಾರ ಅವರ ಧ್ವನಿಯನ್ನ ಹತ್ತಿಕ್ಕೋದಕ್ಕೆ ಪ್ರಯತ್ನ ಮಾಡ್ತು ಅಂತ ಹೇಳಿ ಎಕ್ಸ್ಪೋಸ್ ಮಾಡಿದ್ದಾರೆ.
आज जो सना अमजद आपके सामने मौजूद है वो एक जीती जागती लाश है। 21 दिन पहले जो सना अमजद आपके लिए रोड शोज लाया करती थी, आज वो सना अमजद आपके सामने मौजूद नहीं है, क्योंकि 21 दिनों में जो कुछ मुझ पे हुआ है, जो कुछ मेरी फैमिली के साथ किया गया है, जो कुछ मेरे साथ गुजरी है, मैं मर चुकी हूं, मैं डेड हो चुकी हूं। आज वो सना अमजद आपके सामने मौजूद नहीं है।
आपको खबर आई होगी कि सुहेब चौधरी को हैंग कर दिया गया, लटका दिया गया, फांसी दे दी गई। आपको खबर आई कि सुहेब चौधरी का इनकाउंटर कर दिया गया। आपको खबर आई कि सुहेब चौधरी मर चुका है। लेकिन आज सुहेब चौधरी फिर से आपके सामने कैसे मौजूद है? सुहेब चौधरी वाकई में मर चुका था एक दफा। अपने प्राइवेट गनमैन्स के थ्रू रात के 2 बजे मेरे घर में एंटर होते हैं और मुझे उठा के ले जाया जाता
ಸನಾ ಅಮ್ಜದ್ ಮಾತನಾಡಿ, ಸದ್ಯಕ್ಕೆ ನಾನು ಸುರಕ್ಷಿತವಾಗಿದ್ದೀನಿ, ಆದ್ರೆ ನನ್ನ ಜೀವಕ್ಕೆ ಅಪಾಯ ಇದೆ, ಯಾವಾಗ ಬೇಕಾದ್ರೂ ಯಾವ ಕ್ಷಣದಲ್ಲಾದ್ರೂ ನನಗೇನಾದ್ರೂ ಆಗಬಹುದು ಅಂತ ಹೇಳೋದ್ರ ಮೂಲಕ ಪಾಕಿಸ್ತಾನ ಯಾವ ರೀತಿ ಪತ್ರಕರ್ತರ ಸ್ವಾತಂತ್ರ್ಯವನ್ನ ಹರಣ ಮಾಡ್ತಿದೆ ಅನ್ನೋದನ್ನ ಹೇಳಿದ್ದಾರೆ. ಈ 21 ದಿನಗಳಲ್ಲಿ ನಾನು ಹಾಗೂ ನನ್ನ ಕುಟುಂಬ ಯಾವ ರೀತಿ ನೋವನ್ನ, ಕಿರುಕುಳವನ್ನ, ಚಿತ್ರಹಿಂಸೆಯನ್ನ ಅನುಭವಿಸಿದ್ದೀವಿ ಅನ್ನೋದು ನನಗೆ ಗೊತ್ತು. ನನ್ನ ವಿಚಾರವಾಗಿ ನನ್ನ ಕುಟುಂಬವನ್ನ ಟಾರ್ಗೆಟ್ ಮಾಡಲಾಗಿದೆ, ನನ್ನ ಗಂಡನನ್ನ, ಏನೂ ಅರಿಯದ ನನ್ನ ಮಗುವನ್ನು ಕೂಡ ಟಾರ್ಗೆಟ್ ಮಾಡಲಾಗಿದೆ. ಹಾಗೇನೆ ನನ್ನ ತಾಯಿಗೆ ಇನ್ನಿಲ್ಲದ ರೀತಿಯ ಚಿತ್ರಹಿಂಸೆಯನ್ನ ಕೊಟ್ಟಿದ್ದಕ್ಕಾಗಿ ಆಕೆ ಹಾಸ್ಪಿಟಲೈಸ್ ಆಗಿದ್ದಾರೆ. ಈ 21 ದಿನಗಳಲ್ಲಿ ನನ್ನ ಕುಟುಂಬ ಪಡಬಾರದ ಯಾತನೆಯನ್ನ ಪಟ್ಟಿದೆ ಅಂತ ಹೇಳಿ ಪಾಕಿಸ್ತಾನದ ಸರ್ಕಾರ ಅವರನ್ನ ಯಾವ ರೀತಿ ನಡೆಸಿಕೊಳ್ತು, ಪಾಕಿಸ್ತಾನದ ಸೇನೆಯ ಮುಖವಾಡವನ್ನ ಬಿಚ್ಚಿಟ್ಟಿದ್ದಾರೆ ಸನಾ ಅಮ್ಜದ್.
इन 21 दिनों में मैंने क्या कुछ बर्दाश्त किया, मेरी फैमिली ने क्या कुछ बर्दाश्त किया, ये मैं जानती हूँ, मेरा खुदा जानता है और अब पूरी दुनिया ये जानेगी। मुझे टॉर्चर किया, मेरी फैमिली को टॉर्चर किया।
ನೀವು ಈ ರೀತಿ ಮಾಡೋದ್ರ ಮೂಲಕ ನನ್ನ ಧ್ವನಿಯನ್ನ ಹತ್ತಿಕ್ಕೋದಕ್ಕೆ ಸಾಧ್ಯ ಇಲ್ಲ. ಸನಾ ಅಮ್ಜದ್ ಈ ಹಿಂದೆಯೂ ಮಾತನಾಡಿದ್ದಾಳೆ, ಈಗ್ಲೂ ಮಾತನಾಡ್ತೀನಿ, ಮುಂದೆಯೂ ಮಾತನಾಡ್ತೀನಿ. ನನ್ನನ್ನು ಅದ್ ಹೇಗ್ ತಡಿತೀರಾ ನೋಡೋಣ ಅಂತ ಹೇಳಿ ಕಾಣದ ಕೈಗಳಿಗೆ ಸವಾಲನ್ನ ಹಾಕಿದ್ದಾರೆ. ಇನ್ನೊಂದ್ ಕಡೆ ಯೂಟ್ಯೂಬರ್ ಶೋಯಬ್ ಚೌಧರಿ ಕೂಡ ಪಾಕಿಸ್ತಾನದ ಸರ್ಕಾರವನ್ನ, ಸೇನೆಯನ್ನ ಇನ್ನಿಲ್ಲದ ರೀತಿಯಲ್ಲಿ ತಮ್ಮ ವಿಡಿಯೋದಲ್ಲಿ ಎಕ್ಸ್ಪೋಸ್ ಮಾಡಿದ್ದಾರೆ. ಪಾಕಿಸ್ತಾನದ ಪ್ರಮುಖ ಪಕ್ಷದ ಸದಸ್ಯರು ತಮ್ಮನ್ನ ಯಾವ ರೀತಿ ಕಿಡ್ನಾಪ್ ಮಾಡಿದ್ರು, ಅವರಿಗೆ ಯಾವ ರೀತಿ ಚಿತ್ರಹಿಂಸೆಯನ್ನ ಕೊಟ್ರು, ಕಿರುಕುಳ ಕೊಟ್ರು ಅನ್ನೋದನ್ನ ಬಹಿರಂಗಪಡಿಸಿದ್ದಾರೆ ಚೌಧರಿ. ಚೌಧರಿ ಮುಂದೆ ಮಾತಾಡ್ತಾ, ನಾನು ಇಲ್ಲಿವರೆಗೂ ಕೂಡ ಹೆದರ್ಲಿಲ್ಲ, ಮುಂದೂ ಕೂಡ ಹೆದರೋದಿಲ್ಲ. ಪಾಕಿಸ್ತಾನದ ಐಕ್ಯತೆ ವಿಚಾರ ಅಂತ ಬಂದಾಗ ನಾನು ಮಾತಾಡೇ ಮಾತಾಡ್ತೀನಿ,
आर्मी की बात रही, मुझे जहां पे लगेगा किसी भी अदारे में कहीं पे भी कोई इंसान गलत कर रहा है, पाकिस्तान का नुकसान कर रहा है, कानून के दायरे में रहते हुए जरूर बोलूंगा और ये मेरा हक है।
ನನ್ನ ಧ್ವನಿಯನ್ನ ಎತ್ತೇ ಎತ್ತುತ್ತೀನಿ ಅಂತ ಹೇಳಿದ್ದಾರೆ. ಇದ್ರ ಜೊತೆಗೆ ಯಾರು ನನ್ನನ್ನ ಅಪಹರಣ ಮಾಡಿದ್ರು, ಯಾರು ನನಗೆ ಚಿತ್ರಹಿಂಸೆ ಕೊಟ್ರು, ಕಿರುಕುಳ ಕೊಟ್ರು, ಜೀವ ಬೆದರಿಕೆ ಹಾಕಿದ್ರು ಅನ್ನೋದನ್ನ ಸಾಕ್ಷಿ ಸಮೇತ ರಿಲೀಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
मुझे तो नहीं पता नेक्स्ट वीडियो भी मैं अपलोड कर पाऊंगा या नहीं कर पाऊंगा, लेकिन अगर वीडियो आई, जब तक आएगी मैं नंगा करूंगा, मैं नंगा करूंगा उन लोगों को जो पाकिस्तान के दुश्मन है। एक एक चीज वीडियो के साथ, प्रूफ के साथ लगाऊंगा कि क्या क्या मेरे साथ किया गया है।
ನೋಡಿದ್ರಲ್ಲ, ನಮ್ಮ ಪಕ್ಕದ ದೇಶದಲ್ಲಿ ಪತ್ರಿಕಾ ಸ್ವಾತಂತ್ರ್ಯ ಅನ್ನೋದು ಎಷ್ಟು ಹದಗೆಟ್ಟಿದೆ, ಎಷ್ಟು ಅರಾಜಕತೆಯಿಂದ ಕೂಡಿದೆ, ಮಣ್ಣು ಮುಚ್ಚೋಗಿದೆ ಅಂತ. ಅಲ್ಲಿನ ದೇಶದ ಪತ್ರಕರ್ತರು ಸತ್ಯದ ಪರವಾಗಿ ಮಾತನಾಡಿದ್ರೆ ಅಲ್ಲಿನ ಸರ್ಕಾರ, ಅಲ್ಲಿನ ಸೇನೆ ಅವರಿಗೆ ಕೊಡ್ತಾ ಇರೋ ಶಿಕ್ಷೆ ಏನಪ್ಪಾ ಅಂತ ಹೇಳಿದ್ರೆ ಅಪಹರಣ ಮಾಡೋದು, ಚಿತ್ರಹಿಂಸೆ ಕೊಡೋದು, ಕೊಲೆ ಬೆದರಿಕೆ ಹಾಕೋದು. ಇದ್ಯಾವುದನ್ನು ಕೂಡ ನಾನ್ ಹೇಳ್ತಾ ಇಲ್ಲ, ಸ್ವತಃ ಅಲ್ಲಿನ ಯೂಟ್ಯೂಬರ್ಸೇ ವಿಡಿಯೋ ಮಾಡಿ ಪಾಕಿಸ್ತಾನದ ಕರಾಳ ಮುಖವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ನಮ್ಮ ಪಕ್ಕದ ದೇಶ, ನಮ್ಮ ಶತ್ರು ದೇಶ ಅರಾಜಕತೆಯ ಸಾಮ್ರಾಜ್ಯದಿಂದ ಕೂಡಿದೆ. ಈ ರೀತಿ ಪತ್ರಿಕಾ ಸ್ವಾತಂತ್ರ್ಯವನ್ನ ಹರಣ ಮಾಡೋದು ಇದೇ ಮೊದಲನೇ ಬಾರಿ ಏನಲ್ಲ. ಪಾಕಿಸ್ತಾನದಲ್ಲಿ ಈ ಹಿಂದೂ ಕೂಡ ಆಗಿತ್ತು. ಆದ್ರೆ ವಿಪರ್ಯಾಸ ಅಂದ್ರೆ ಈಗಲೂ ಕೂಡ ಅದೇ ರೀತಿ ಮುಂದುವರೆದುಕೊಂಡು ಬಂದಿದೆ. ಪತ್ರಕರ್ತರು ಏನಾದ್ರೂ ಕೂಡ ತಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ವ್ಯಕ್ತಪಡಿಸಿದ್ರು ಅಂದ್ರೆ ಅಲ್ಲಿನ ಸರ್ಕಾರ ಅವರ ಜೀವವನ್ನ ಕೂಡ ತೆಗೆಯೋದಕ್ಕೆ ಹೇಸೋದಿಲ್ಲ ಅನ್ನೋದನ್ನ ಆ ಪತ್ರಕರ್ತರ ಬಾಯಲ್ಲೇ ನಾವು ಕೇಳಿದ್ವಿ. ಈ ಎಲ್ಲಾ ಘಟನೆಗಳು ಕೂಡ ಪಾಕಿಸ್ತಾನದ ಪತ್ರಿಕಾ ಸ್ವಾತಂತ್ರ್ಯಕ್ಕೆ ಹಿಡಿದಂತಹ ಕೈಗನ್ನಡಿ. ಭಾರತದ ಪತ್ರಿಕಾ ಸ್ವಾತಂತ್ರ್ಯದ ಇಂಡೆಕ್ಸ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಳಗಿದೆ ಅಂತ ಟೀಕೆ ಮಾಡುವವರಿಗೆ ಪಾಪ ಇಂತಹ ಯಾವ ಘಟನೆಗಳು ಕೂಡ ಕಣ್ಣಿಗೆ ಕಾಣಿಸೋದಿಲ್ಲ, ಕಂಡ್ರೂ ಕೂಡ ಜಾಣ ಮೌನವನ್ನ ತೋರಿಸ್ತಾರೆ. ಭಾರತದಲ್ಲಿ ಪತ್ರಿಕಾ ಸ್ವಾತಂತ್ರ್ಯ ಇರೋದಕ್ಕೇನೆ ಯಾವುದೇ ಪತ್ರಕರ್ತರು ಯಾವುದೇ ರೀತಿ ಸುದ್ದಿಯನ್ನ ಕೂಡ ಬಿತ್ತರಿಸಿದ್ರು ಅವರ ಜೀವಕ್ಕೂ ಅಪಾಯ ಇಲ್ಲ. ಯಾಕಂದ್ರೆ ಇಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ, ಅವರು ಯಾವುದೇ ರೀತಿಯಲ್ಲಾದ್ರೂ ಕೂಡ ತಮ್ಮ ವಿಚಾರವನ್ನ ಮಂಡಿಸಬಹುದು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ hosadigantha digital ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.